ಕಮಲಾಪುರ ತಾಲೂಕು ಪಂಚಾಯತ್ನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ನಂದೇ ಮಾತು ನಂದೇ ಶಾಸನ ಅನ್ನೋ ರೀತಿಯಲ್ಲಿ ಅಧಿಕಾರಿಗಳು ವರ್ತಿಸುತ್ತಿದ್ದಾರೆ. ಕಮಲಾಪುರ ತಾಲೂಕಿನ ಪಂಚಾಯತ್ನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನೋಡಿ, ಇದೇ ನನ್ನ ಮಾತು ಇದೇ ನನ್ನ ಶಾಸನ ಅನ್ನೋದಾಗಿದ್ದಾರೆ. ತಾಲೂಕ್ ಪಂಚಾಯತಿನ ಇಒ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಕಲಬುರಗಿಯ ಕಮಲಾಪುರ ತಾಲೂಕಿನ ಪಂಚಾಯತ್ನಲ್ಲಿ ಮಹಾ ಮೋಸ. ಶಾಲಾ ಕಟ್ಟಡ ನಿರ್ಮಾಣ, ಅಂಗನವಾಡಿ ಕೇಂದ್ರ ದುರಸ್ತಿ ಹೆಸರಲ್ಲಿ ಲೂಟಿಯನ್ನ ಮಾಡ್ತಿದ್ದಾರಂತೆ. ಕಟ್ಟಡ ಕಾಮಗಾರಿ ಪೂರ್ಣಗೊಳಿಸದೆ ಬಿಲ್ಲನ್ನ ಮಂಜೂರು ಮಾಡಿದ್ದಾರೆ. ಇಪ್ಪತ್ನಾಲ್ಕು ಲಕ್ಷದಷ್ಟು ಹಣವನ್ನ ಲೂಟಿ ಮಾಡಿದ್ದಾರೆ ಅಧಿಕಾರಿಗಳು ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ತಾಲೂಕ್ ಪಂಚಾಯತ್ ಅಧಿಕಾರಿ ವಿರುದ್ಧ ಕ್ರಮಕ್ಕೆ ಈಗ ಆಗ್ರಹಿಸ್ತಿದ್ದಾರೆ. ಸೂಕ್ತ ತನಿಖೆಯನ್ನ ನಡೆಸಿ ಇನ್ನು ಯಾರ್ಯಾರು ತಪ್ಪಿತಸ್ಥರಿದ್ದಾರಲ್ಲ ಅವರ ಮೇಲೆ ಕ್ರಮ ಆಗಬೇಕು ಅನ್ನೋದಾಗಿ ಅಲ್ಲಿನ ಜನ ಒತ್ತಾಯವನ್ನು ಮಾಡ್ತಿದ್ದಾರೆ. ಕಮಲಾಪುರ ತಾಲೂಕು ಪಂಚಾಯತ್ನಲ್ಲಿ ನೋಡಿ ಭ್ರಷ್ಟಾಚಾರದ ವಿಚಾರ ಬಯಲಾಗ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಸಾಲಿನಲ್ಲಿ ಅಲ್ಲಿ ತಮಗ ಬೇಕಾಬಿಟ್ಟಿಯಾಗಿ ಯೋಜನೆ ಮಾಡಿಕೊಂಡು ಕೆಲಸ ಮಾಡ್ದೇನೆ ಮಂಜೂರು ಮಾಡಿಕೊಂಡಿದ್ದಾರೆ. ಈ ಭ್ರಷ್ಟಾಚಾರದ ಆರೋಪವನ್ನ ಸದ್ಯ ಅಲ್ಲಿನ ಜನ ಮಾಡ್ತಿದ್ದಾರೆ. ಹಣ ದೋಚಿರುವಂತ ಆರೋಪ ಪಂಚಾಯತ್ ಇಒ ಮತ್ತು ಇತರ ಅಧಿಕಾರಿಗಳ ಮೇಲಿದೆ.
ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಮತಿ ನೀಲಗಂಗಾ ಅವರು ಕರ್ತವ್ಯಕ್ಕೆ ಹಾಜರಾಗಿನಿಂದ ಇಲ್ಲಿಯವರೆಗೆ ಯಾವುದೇ ರೀತಿಯ ಅಭಿವೃದ್ಧಿಗಳನ್ನು ಕಾಣದೆ ಮರಿಚುಕ್ಕಿಯಾಗಿದೆ. ಹಾಗೂ ನಿರಂತರವಾಗಿ ಇವರು ಕರ್ತವ್ಯಕ್ಕೆ ಹಾಜರಾಗಿನಿಂದ ಭ್ರಷ್ಟಾಚಾರವನ್ನು ತೇಲಾಡುತ್ತಿದೆ. ಇದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅನಿರ್ಬಂಧಿತ ಯೋಜನೆ ಅಡಿಯಲ್ಲಿ ಕಾಮಗಾರಿಗಳನ್ನು ಮಾಡದೆ ಬೋಗಸ್ ಬಿಲ್ಲನ್ನು ಸೃಷ್ಟಿಸಿ ಸರ್ಕಾರದ ಹಣವನ್ನು ಲಪಟಿಸಿರುತ್ತಾರೆ. ಹಾಗೂ ಇವರು ಉದಾಹರಣೆಗೆ ಕಮಲಾಪುರ ತಾಲೂಕಿನ ಜವಳಗ ಬಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದುರಸ್ತಿ ಹಾಗೂ ಹಡಲ್ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದುರಸ್ತಿ ಹಾಗೂ ಮತ್ತು ಕೆಲವು ಕಾಮಗಾರಿಗಳ ಡಿಜಿಟಲೀಕರಣ, ಗ್ರಂಥಾಲಯ ಡಿಜಿ ಡಿಜಿಟಲೀಕರಣ ಆಗಿರ್ಬೋದು ಮತ್ತು ಕೆಲವೊಂದು ಮಕ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಲೋಟ ಮತ್ತು ಲೋಟ ತಟ್ಟೆ ಮತ್ತು ಲೋ ಲೋಟ ಕೂಡ ಕೊಡಲಾರದೆ ಬೋಗಸ್ ಬಿಲ್ಲನ್ನು ಸೃಷ್ಟಿಸಿ ಹಣವನ್ನು ನುಂಗಿರುತ್ತಾರೆ. ಅದೇ ರೀತಿಗೆ ಇವರು ಅಧಿಕಾರಿ ಕರ್ತವ್ಯಕ್ಕೆ ಹಾಜರಾಗಿನಿಂದ ಇಲ್ಲಿಯವರೆಗೆ ಯಾವುದೇ ರೀತಿಯ ಒಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಒಂದು ಪಂಚಾಯತಿಗೆ ಚಾರ್ಜ್ ಇದ್ದರೂ ಕೂಡ ಅವರನ್ನು ಮನೆಯಲ್ಲಿ ಕುಳ್ಳಿಸಿ ನಾಲ್ಕು ನಾಲ್ಕು ಪಂಚಾಯತಿಗೆ ಒಬ್ಬ ಪಿ ಡಿ ಒಗಳನ್ನು ನೇಮಕ ಮಾಡಿ ಅವರಿಂದ ಹಣವನ್ನು ಪಡೆದುಕೊಂಡು ನಿರಂತರವಾಗಿ ಭ್ರಷ್ಟಾಚಾರದಲ್ಲಿ ತೇಲಾಡುತ್ತಿದ್ದಾರೆ. ಅದೇ ರೀತಿಯಾಗಿ ಸಾರ್ವ.
ਇਸ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ರಿಪೋರ್ಟರ್ ಶ್ರೀಕಾಂತ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಕಾಂತ್, ನಿಜಕ್ಕೂ ಈ ಕಮಲಾಪುರದ ತಾಲೂಕ್ ಪಂಚಾಯತಿಯಲ್ಲಿ ಏನಾಗ್ತಿದೆ? ಅನೇಕ ದುರಸ್ತಿ ವಿಚಾರದಲ್ಲೂ ಕೂಡ ದುಡ್ಡು ನುಂಗಿದಾರಂತಿದೆ. ಅದಕ್ಕೂಕ್ಕಿಂತ ಹೆಚ್ಚಾಗಿ ಶಾಕ್ ಆಗ್ತಿರೋದು ತಟ್ಟೆ ಲೋಟದಲ್ಲಿ ಹಣ ನುಂಗಿದಾರಂತಲ್ಲ, ಏನ್ ಕತೆ ಇದು? ಯಾವ ಸಾಲಿನಲ್ಲಿ ಈ ರೀತಿಯಾಗಿ ಆಗಿರೋದು ಅಂತ?
ಹೌದು ಅಖಿಲೇಶ್, ಏನು ಅಂದ್ರೆ ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕು ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಿದೆ ಅಂತಾನೆ ಹೇಳ್ಬೋದು. ಅಲ್ಲಿನ ಸ್ಥಳೀಯರು ಪಂಚಾಯತ್ ತಾಲೂಕು ಪಂಚಾಯತಿನ ಇಒ ಹಾಗೂ ಅಧಿಕಾರಿಗಳ ವಿರುದ್ಧ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪವನ್ನ ಮಾಡ್ತಿದ್ದಾರೆ. ಕಮಲಾಪುರ ತಾಲೂಕಿನ ಜವಳಗ ಹೊಡಲ್ ಸರ್ಕಾರಿ ಆಸ್ಪತ್ರೆ, ಆ ಸರ್ಕಾರಿ ಶಾಲೆಯ ಕಾಮಗಾರಿಯಲ್ಲಿ ಮಾಡದೆಯೇ ಬಿಲ್ ಎತ್ತಿರುವಂತಹ ಆರೋಪ ಕೂಡ ಕೇಳಿ ಬರ್ತಿರುವಂತದ್ದು. ಇನ್ನು ಪಂಚಾಯತಿ ಹೆಸರು ಪಂಚಾಯತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಹಾಗೂ ಇಪ್ಪತ್ತೈದನೇ ಸಾಲಿನ ಅನಿರ್ಬಂಧಿತ ಯೋಜನೆಯಡಿ ಶಾಲಾ ಮಕ್ಕಳಿಗೆ ನೀಡುವ ತಟ್ಟೆ ಲೋಟವನ್ನ ನೀಡದೆ ಕೂಡ ಹಣವನ್ನು ನುಂಗಿದ್ದಾರೆ ಎಂದು ಸ್ಥಳೀಯರು ಆರೋಪವನ್ನು ಮಾಡ್ತಿದ್ದಾರೆ. ಇನ್ನು ಈ ಕುರಿತು ಹೋರಾಟಗಾರರು ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೂ ಕೂಡ ಈ ಕುರಿತು ದೂರನ್ನು ನೀಡಿರುವುದು, ಶಾಸಕರ ಗಮನಕ್ಕೂ ಕೂಡ ತಂದ್ರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಕೂಡಲೇ ಈ ಕುರಿತು ತನಿಖೆಯನ್ನು ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ಜರುಗಿಸಬೇಕು ಎನ್ನುವಂತಹ ಆಗ್ರಹವನ್ನ ಅಲ್ಲಿನ ಸ್ಥಳೀಯರು ಮಾಡ್ತಿರುವಂತದ್ದು. ಅಖಿಲೇಶ್,
ಎಸ್, ಜೊತೆಲಿ ಯಾವ ಯಾವ ಇದರಲ್ಲಿ ಹಣವನ್ನ ನುಂಗಿದ್ದಾರೆ? ಮತ್ತೊಂದು ಕಡೆಯಲ್ಲಿ ಈಗ ಮಕ್ಕಳಿಗೆ ಅಂಗನವಾಡಿ ವಿಚಾರದಲ್ಲಿ ಯಾವುದೇ ರೀತಿಯಂತ ಕೆಲಸ ಆಗದೇನೆ ಅದು ಹೆಂಗ್ ಮಂಜೂರು ಮಾಡ್ತಾರೆ? ಯಾರು ಕೂಡ ಗಮನಿಸೋದೇ ಇಲ್ವಾ ಅಂತ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಹಾಗೂ ಇಪ್ಪತ್ತೈದನೇ ಸಾಲಿನ ಅನಿರ್ಬಂಧಿತ ಯೋಜನೆ ಅಡಿಯಲ್ಲಿ ಗ್ರಂಥಾಲಯ ಡಿಜಿಟೀಕರಣ ಆಗಿರ್ಬೋದು ಹಾಗೂ ಶಾಲಾ ದುರಸ್ತಿ, ಅಂಗನವಾಡಿ ಕಾಮಗಾರಿ ಸೇರಿದಂತೆ ಅನೇಕ ಕಾಮಗಾರಿಗಳಲ್ಲೂ ಕೂಡ ಪೂರ್ಣಗೊಳಿಸದೆ ಬಿಲ್ ನುಂಗಿರುವ ಆರೋಪವನ್ನ ಹೋರಾಟಗಾರರು ಹಾಗೂ ಸ್ಥಳೀಯರು ಮಾಡ್ತಿರುವಂತದ್ದು. ಒಟ್ಟು ಇಪ್ಪತ್ನಾಲ್ಕು ಲಕ್ಷಕ್ಕೂ ಅಧಿಕ ಹಣವನ್ನ ಅಲ್ಲಿನ ಅಧಿಕಾರಿಗಳು ನುಂಗಿದ್ದಾರೆ ಎನ್ನುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದ ಆರೋಪವನ್ನ ಈಗ ಕೇಳಿ ಬರ್ತಿರುವಂತದ್ದು ಅಖಿಲೇಶ್.
ಜೊತೆಲಿ ಈಗ ಜಿಲ್ಲಾಡಳಿತ ಕಂಪ್ಲೇಂಟ್ ಕೊಟ್ಟರು ಅವ್ರು ಏನ್ ರೆಸ್ಪಾನ್ಸ್ ಕೊಡ್ತಿದಾರಂತೆ? ಡಿ ಸಿ ಇರ್ಬೋದು, ಇತರ ಅಧಿಕಾರಿಗಳು ತನಿಖೆ ಮಾಡ್ತೀವಿ ಅಂತ ಹೇಳಿದ್ರ ಅಥವಾ ಸುಮ್ಮನೆ ಸುಮ್ಮನಿದ್ದಾರ ಸೈಲೆಂಟ್ ಆಗಿ ನೋಡ್ಕೊಂಡು?
ಇನ್ನು ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಬೇಸಂತಹ ಸ್ಥಳೀಯರು ಹಾಗೂ ಹೋರಾಟಗಾರರು ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ದೂರನ್ನ ನೀಡಿದ್ದಾರೆ. ಈ ಕುರಿತು ಕ್ರಮ ಕೈಗೊಳ್ಳುವುದಾಗಿ ಜಿಲ್ಲಾ ಪಂಚಾಯತ್ ಸಿಇಒ ಕೂಡ ಭರವಸೆಯನ್ನ ನೀಡುವಂತದ್ದು, ಶಾಸಕರು ಗಮನಕ್ಕೆ ತರುವಂತಹ ಕೆಲಸವನ್ನ ಹೋರಾಟಗಾರರು ಮಾಡಿರುವಂತದ್ದು. ಶೀಘ್ರವೇ ಈ ಕುರಿತು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೇನೆ ಅಂತ ಭರವಸೆಯನ್ನ ನೀಡಿದ್ದಾರೆ ಎನ್ನುವ ಎನ್ನುವ ಮಾತನ್ನು ಹೋರಾಟಗಾರರು ಹೇಳ್ತಿದ್ದಾರೆ ಅಖಿಲೇಶ್.
ಎಸ್, ಧನ್ಯವಾದಗಳು ಶ್ರೀಕಾಂತ್ ತಮ್ಮೆಲ್ಲ ಮಾಹಿತಿಗೆ.
ಸದ್ಯ ನೋಡಿ, ಈಗಾಗಲೇ ಜಿಲ್ಲಾಡಳಿತದ ಜಿಲ್ಲಾ ಪಂಚಾಯತ್ನ ಸಿಒಗೂ ಕೂಡ ಅಲ್ಲಿನ ಸ್ಥಳೀಯರು ಹೋರಾಟಗಾರರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ರೀತಿಯಾಗಿ ದುರಸ್ತಿ ಕೆಲಸದ ಹೆಸರಲ್ಲೂ ದುಡ್ಡು ಹೊಡೆದಿದ್ದಾರೆ. ಅದು ಅಂಗನವಾಡಿಯ ತಟ್ಟೆ ಲೋಟ ಇರ್ಬೋದು, ಮಕ್ಕಳಿಗೆ ಹೋಗಬೇಕಾದಂಥ ವ್ಯವಸ್ಥೆ ಇರ್ಬೋದು, ಈ ಥರ ಕಾಮಗಾರಿ ವಿಚಾರದಲ್ಲೂ ಇವರು ಭ್ರಷ್ಟಾಚಾರ ಮಾಡಿದ್ದಾರೆ. ಅದು ಕೂಡ ಬರೋಬ್ಬರಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಯಷ್ಟು. ಇದೆಲ್ಲ ವಿಚಾರಗಳನ್ನ ಮುಂದಿಟ್ಕೊಂಡು ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟರು ಕೂಡ ಭರವಸೆ ಕೊಟ್ಟಿದ್ದಾರಂತೆ. ಆ ಭರವಸೆ ಅತಿ ಶೀಘ್ರವಾಗಿ ಕಾರ್ಯರೂಪಕ್ಕೆ ಬರಲಿ. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ತಾಲೂಕ್ ಪಂಚಾಯತ್ನಲ್ಲಿ ಅವ್ರ ಮೇಲೆ ಕ್ರಮ ಆಗಬೇಕು. ಮತ್ತೆ ಎಲ್ಲಿ ಏನೇನು ಕಾಮಗಾರಿ ಆಗಿದೆ ಕಳೆದ ಎರಡು ವರ್ಷದಿಂದ ಪರಿಶೀಲನೆ ನಡೆಸಬೇಕು. ಎಲ್ಲೆಲ್ಲಿ ಲೋಪದೋಷ ಆಗಿದೆ, ಎಲ್ಲೆಲ್ಲ ಹಣದಲ್ಲಿ ವ್ಯತ್ಯಾಸ ಬರ್ತಿದೆ, ಕಾಮಗಾರಿ ಯಾರಿಗೆ ಕೊಟ್ಟಿದ್ದಾರೆ, ಟೆಂಡರ್ ಯಾರಿಗೆ ಕೊಟ್ಟಿದ್ರು, ಹೀಗೆ ಹಲವು ಆಯಾಮಗಳಲ್ಲಿ ತನಿಖೆ ಮಾಡಿದಾಗ ಎಲ್ಲೂ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲೂ ಕೂಡ ಅಲ್ಲೆಲ್ಲೇ ಇರ್ತಾರೆ. ಈ ನಿಟ್ಟಿನಲ್ಲಿ ನಾನು ಮಾಡಿದ್ದೆ ರೂಲ್ಸು, ನಮ್ಮದೇ ಆಟ ಅಂತ ಯಾವ್ಯಾವ ಅಧಿಕಾರಿಗಳು ಹಂಗೆ ಮಾಡಿದ್ರೆ ಅವರಿಗೆ ಕಾನೂನಾತ್ಮಕವಾಗಿ ಒಂದು ಬಿಸಿ ಮುಟ್ಟಿಸುವಂತ ಕೆಲಸ ಬೇಕು. ಆ ನಿಟ್ಟಿನಲ್ಲಿ ಈಗ ಅಲ್ಲಿನ ಸ್ಥಳೀಯ ಹೋರಾಟಗಾರರು, ಆ ಊರಿನ ಜನ ಎಲ್ಲರೂ ಕೂಡ ಅನೇಕ ಅಧಿಕಾರಿಗಳ ಮೇಲೆ ಬೆರಳು ಮಾಡಿ ತೋರಿಸ್ತಿದ್ದಾರೆ. ಅವ್ರು ಬೆರಳು ಮಾಡಿ ತೋರಿಸ್ತಿದ್ದಾರೆ ಅಂತಂದ್ರೆ ಅಲ್ಲಿ ಏನೋ ಲೋಪದೋಷಗಳು ಇರಲೇಬೇಕು, ಒಟ್ಟಿನಲ್ಲಿ ಗಮನ ಹರಿಸಲೇಬೇಕು. ಎಸ್ಸಿನೋ ಅಲ್ಲಿನ ಹೋರಾಟಗಾರ ಅಂಬರಾಯ ದಸ್ತಾಪುರ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ತಾಲೂಕ್ ಪಂಚಾಯತ್ನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಮಾತುಗಳು ಕೇಳಿ ಬರ್ತಾ ಇದೆ, ಹೌದಾ? ನೀವು ಯಾವ ರೀತಿಯಾಗಿ ಹೋರಾಟ ಮಾಡಿದ್ರಿ?
ಸರಿ ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ ಅಂತ ತೇಲಾಡ್ತೀವಿ ಸರ್. ಇಲ್ಲಿ ಇಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಂದ್ ಹಿಡಿದು ಸರ್,
ಹಾ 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 ಹಾ
ಬಂದ್ ಹಿಡಿದು ಇಲ್ಲಿ ಯಾವ ರೀತಿ ಭ್ರಷ್ಟಾಚಾರ ಅಂದ್ರೆ ಸರ್, ಒಂದು ಪರ್ಮಿಟ್ ಒಂದು ಪಿ ಡಿ ಒ ಕರೆ ಒಂದ್ ಚಾರ್ಜ್ ಇದು ಪಂಚಾಯತ್ ಅವನಿಗೆ ಮನ್ಯಾಗ ಕುಂಡ್ರಿಸಿ ಬೇರೆ ಬೇಕಾದ ಪಿ ಡಿ ಒ ನಾಲ್ಕು ನಾಲ್ಕು ಚಾರ್ಜ್ ಕೊಟ್ಟು ಪಂಚಾಯತ್ದಲ್ಲಿ ಈ ರೀತಿ ಭ್ರಷ್ಟಾಚಾರ ಮಾಡುತ್ತಾ.
ಹ್ಮ್ ಹ್ಮ್ ಸರ್ ಅಲ್ಲಿ ಇ ಒ ಯಾರಿದ್ದಾರೆ ಸರ್
ಮತ್ತ ಇದೇ ರೀತಿ ನೀಲಗಂಗಾ ಬಬ್ಲಾದನ್ ಸರ್, ನೀಲಗಂಗಾ ಬಬ್ಲಾದನ್ ಸರ್, ನೀಲಗಂಗಾ ಬಬ್ಲಾದ.
ತಾಲೂಕ್ ಪಂಚಾಯತಲ್ಲಿ? ಯಾರ್ಯಾರು
ಹಲೋ,
ಹೇಳಿ ಹೇಳಿ ಸರ್.
ನೀಲಗಂಗಾ ಬಬ್ಲಾದನ್ ಸರ್.
ಓಕೆ ಓಕೆ ಈಗ ನೀವು ಯಾವ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಿ? ಈಗ ಜಿಲ್ಲಾಡಳಿತ ಗಮನಕ್ಕೆ ಈ ರೀತಿ ಭ್ರಷ್ಟಾಚಾರ ಆಗ್ತಿದೆ, ಇದೇ ಅಧಿಕಾರಿಗಳಿದ್ದಾರೆ, ಲೋಪದೋಷ ಮಾಡ್ತಿದ್ದಾರಂತ
ಸರ್, ನಾವು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತ್ ಅವರಿಗೂ ಕೂಡ ದೂರು ಕೊಟ್ಟಿದ್ದೇವೆ. ಇವ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಕ್ರಮ ಕೈಗೊಂಡಿಲ್ಲ
ಯಾವಾಗ ದೂರು ಕೊಟ್ಟಿದ್ರಿ ಸರ್ ನೀವು?
ಸರ್. ನಾವು ದೂರು ಕೊಟ್ಟು ಒಂದು ಒಂದ್ ತಿಂಗಳಾಯ್ತು
ಓಕೆ, ಯಾವೆಲ್ಲ ಈ ವಿಚಾರದಲ್ಲಿ ಇವರು ಲೋಪದೋಷ ಮಾಡಿದ್ದಾರೆ, ದುಡ್ಡು ಹೊಡೆದಿದ್ದಾರೆ, ಇಲ್ಲಿ ಇಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಯಾವ್ಯಾವ ಕಾಮಗಾರಿಗಳಲ್ಲಿ ಅಂತ?
ಸರ್. ತಾಲೂಕು ಪಂಚಾಯತ್ ಅನುದಾನ ಸರ್ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅನಿರ್ಬಂಧಿತ ಯೋಜನೆ ಅಡಿಯಲ್ಲಿ ಕೆಲವೊಂದು ಕಾಮಗಾರಿಗಳು ಸರ್.
ಹಾ ಹಾ
ಈಗ ಈಗ ಉದಾಹರಣೆ ಕಮಲಾಪುರ ತಾಲೂಕಿನ ಹೊಡಲ್ ಗ್ರಾಮದ ಸರ್, ಅದು ಶಾಲೆ ಸುಧಾರಣೆ ಸರ್. ಅದು ಇಲ್ಲಿ ಯಾವುದೇ ರೀತಿ ಸುಧಾರಣೆ ಮಾಡದಲ್ಲಿ ಬೋಗಸ್ ಬಿಲ್ ಎತ್ತಿರ್ತಾರೆ.
ಹ್ಮ್ ಹ್ಮ್ ಓಕೆ, ಅದಾದ್ಮೇಲೆ ಅಧಿಕಾರಿಗಳು ಏನ್ ಹೇಳಿದ್ರು?
ಮತ್ತೆ ಅದೇ ರೀತಿ ಸರ್ ಜವಗಾದ
ನಾವು ತನಿಖೆ ಮಾಡ್ತೀವಿ, ತಪ್ಪಿತಸ್ಥರು ಯಾರಿದ್ರೆ ಹುಡುಕ್ತೀನಿ ಅಂತ ಏನಾದ್ರು ಹೇಳಿದ್ರಾ?
ನಮಗೆಲ್ಲ ಆ ಜಿಲ್ಲಾ ಪಂಚಾಯತ್ ಪಂಚಾಯತ್ ಎ ಡಬ್ಲ್ಯೂದಿಂದ ಆಯ್ತು, ಏನು ಸೂಕ್ತವಾದ ಯಾವುದು ಮಾಹಿತಿ ಬಂದಿಲ್ಲ. ಇಂಥ ಅಧಿಕಾರಿಗಳಿಗೆ ಅವರು ರಕ್ಷಣೆ ಮಾಡ್ಲತ್ತಾರ ಅವ್ರ ಮೇಲೆ ಅಧಿಕಾರಿಗಳು.
ಶಾಸಕರ ಗಮನಕ್ಕೆ ತಂದಿದ್ದೀರಾ ಈ ವಿಚಾರವನ್ನ?
ಈ ವಿಚಾರವನ್ನು ನಾವು ಶಾಸಕ ಸರ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತಂದೆವು. ಸಂಬಂಧಪಟ್ಟ ಅಧಿಕಾರಿಗಳು ತಂದರು, ಅಧಿಕಾರಿಗಳು ಇದು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅವ್ರ ಮೇಲೆ.
ಎಸ್, ಖಂಡಿತವಾಗಿಯೂ ಅಮರಾಯರವರೇ, guarantee news ಕೂಡ ಇದನ್ನ ಫಾಲೋ ಅಪ್ ಮಾಡುತ್ತೆ. ನೋಡೋಣ ಯಾರ್ಯಾರಿದ್ದಾರೆ ಅವರನ್ನ ಬಯಲು ತರುವಂತ ಕೆಲಸ ಮಾಡ್ತೀವಿ. ಧನ್ಯವಾದಗಳು guarantee news ಜೊತೆ ಮಾತನಾಡೋದಕ್ಕೆ. ಜೊತೆಲಿ ನಾವು ಕೂಡ ನಿರಂತರವಾಗಿ ಜಿಲ್ಲಾ ಪಂಚಾಯತ್ನ ಸಿ ಅವ್ರಿಗೆ ಕರೆ ಮಾಡ್ತಾ ಇದ್ವಿ, ಬಟ್ ಕರೆ ಹೋಗ್ತಾ ಇದೆ, ರಿಸೀವ್ ಮಾಡ್ತಾ ಇಲ್ಲ. ನೋಡೋಣ, guarantee news ಇದನ್ನ ಫಾಲೋ ಅಪ್ ಮಾಡುತ್ತೆ.